ಸಂತೋಷ್ ರಾವ್ ಅಲ್ಲ ಅಂತಾದ್ರೆ ಮತ್ತೆ ಯಾರು? ಅಲ್ಲಿ ಒಂದು ಕ್ವಶನ್ ಮಾರ್ಕ್ ಇದೆ ಅಲ್ಲ, ಅದಕ್ಕೆ ಆನ್ಸರ್ ಬೇಕಲ್ಲ.
ನಮಸ್ತೆ ಸ್ನೇಹಿತರೆ, ಹ್ಯೂಮನ್ ರೈಟ್ಸ್ ನ್ಯೂಸ್ ವರ್ಲ್ಡ್ಗೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನನ್ನೊಂದಿಗೆ ಸುರೇಶ್ ಶೆಟ್ಟಿ AID ಅವರು, ಸೌಜನ್ಯ ಪರ ಹೋರಾಟಗಾರರು ಮತ್ತೆ ಬಾಂಬೆನಲ್ಲಿ ಉದ್ಯಮಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂಥವರು. ಇವತ್ತು ನಮಗೆ ವಿಶೇಷವಾಗಿ ಸಿಕ್ಕಿದ್ದಾರೆ. ಅವರನ್ನ ಬಹಳ ಅಪರೂಪದಲ್ಲಿ ನಾನು ಇವತ್ತು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಆ ವಿಶೇಷ ಅತಿಥಿಗೆ ಇವತ್ತು ಸ್ವಾಗತ. ನಮಸ್ತೆ ಸರ್.
ನಮಸ್ತೆ.
ಸುರೇಶ್ ಶೆಟ್ಟಿ ಅವರೇ, ಈ ಸೌಜನ್ಯ ಹೋರಾಟ ನಿಮ್ಮನ್ನು ಹೇಗೆ ಸೆಳೀತು? ಈ ಸೌಜನ್ಯ, ಒಬ್ಬರು ಉದ್ಯಮಿ ಆಗಿದ್ದವರು, ಈ ಸೌಜನ್ಯ ಹೋರಾಟಕ್ಕೆ ಬರಲಿಕ್ಕೆ ಕಾರಣ ಏನು?
ನೋಡಿ, 2012ರಲ್ಲಿ ಸೌಜನ್ಯ ಎನ್ನುವಂಥ ಒಂದು ಹುಡುಗಿದು ಅತ್ಯಾಚಾರ ಮಾಡಿ ಒಂದು ಕೊಲೆ ಮಾಡಿದಂಥ ಪ್ರಕರಣ ತಿಳಿದು ತುಂಬ ಬೇಸರ ಕೂಡ ಆಯಿತು. ಆ ನಂತರ ಅಲ್ಲಿ ಅದಕ್ಕೆ ಯಾರೋ ಒಬ್ಬರನ್ನು ಆರೋಪಿ ಅಂತ ಹೇಳಿಬಿಟ್ಟು ಅವರನ್ನು ಕೋರ್ಟು ಏನೋ ಅದೆಲ್ಲ ಅಲ್ಲಿ ಕೆಲಸ ಎಲ್ಲ ಮಾಡಿದರು. ಕೋರ್ಟು ಕಚೇರಿ ಅದು ಇದೆಲ್ಲ ಆಗಿ ಅದು 23ಕ್ಕಾಗುವಾಗ ಆ ಯಾರನ್ನು ಅವರು ಆರೋಪಿ ಅಂತ ಕೊಂಡೋಗಿದ್ರ ಅವನು ನಿರಪರಾಧಿ ಅನ್ನುವಂಥ ಒಂದು ನಮಗೆ ಮಹತ್ತರವಾದಂಥ ಒಂದು ಆದೇಶ ಬಂತು. ಆ ಆದೇಶ ಬಂದ ನಂತರ ನಮಗೆ ಒಂದು ಇಂಟ್ರೆಸ್ಟ್ ಆಯಿತು. ಅದೇನೆಂದರೆ, ಏನು ಅಲ್ಲಿ ಅವರು ಆ ಸಂದರ್ಭದಲ್ಲಿ ಹಿಡಿದು ಕೊಟ್ಟು ಅವನನ್ನು ಅಲ್ಲಿಗೆ ಆರೋಪಿ ಅಂತ ಮಾಡಿಬಿಟ್ಟು ಕೋರ್ಟಲ್ಲಿ ಅವನು ನಿರಪರಾಧಿ ಅಂತ ಬರುವಾಗ ಅಲ್ಲಿ ಒಂದು ಎಲ್ಲರಿಗೂ ಇಂಟ್ರೆಸ್ಟ್ ಬರುವಂಥ ಕ್ವಶನ್, ಹಾಗಾದ್ರೆ ಅಪರಾಧಿ ಯಾರು ಅಂತ.
ನೀವು ಬಾಂಬೆಯಲ್ಲಿ ಸಹ ಈ ಸೌಜನ್ಯ ಹೋರಾಟವನ್ನು ಮಾಡಿದಂಥವ್ರು. ಅಲ್ಲಿಯೂ ಸಹ ಸಾಕಷ್ಟು ಜನರನ್ನು ಸೇರಿಸಿ ಹೋರಾಟ, ಅಂದ್ರೆ ಬಾಂಬೆಯಲ್ಲಿ ಹೋರಾಟ ಮಾಡುವುದು ಅದೊಂದು ಸಣ್ಣ ವಿಚಾರ ಅಲ್ಲ. ಈಗ ನಮ್ಮ ಊರಿನಲ್ಲಿ ಹೋರಾಟ ಮಾಡುವುದು ನಮಗೆ ಜನಸಂಪರ್ಕ ಸಾಕಷ್ಟು ಇರ್ತದೆ. ಬಾಂಬೆಯಲ್ಲಿ ಇಂಥದ್ದೊಂದು ಹೋರಾಟ ಮಾಡುವುದು ಅದು ತುಂಬಾ ದೊಡ್ಡ ವಿಷಯ. ಅದು ಹೇಗೆ ನೀವು ಅಲ್ಲಿ ಹೇಗೆ ಸಂಘಟನೆ ಮಾಡಿದ್ರಿ, ಯಾವ ರೀತಿಯಲ್ಲಿ ಆ ಹೋರಾಟವನ್ನು ರೂಪ?
ನೋಡಿ, ನಮಗೆ ಈ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಹೋರಾಟ ಅದೊಂದು ಸತ್ಯವಾದ ಹೋರಾಟ ಅನ್ನುವಂಥ ರೀತಿಯಲ್ಲಿ ನಮಗೆ ಕಂಡಿದ್ರಿಂದಾಗಿ ನಾನಲ್ಲಿ ಖಾಲಿ ನಮ್ಮ ಒಂದು ಸಮಾನ ಮನಸ್ಕರನ್ನು ಸೇರಿಸ್ಬಿಟ್ಟು ನಾವಲ್ಲಿ ಒಂದು ಮೀಟಿಂಗ್ ಮಾಡಿದೆವು. ಯಾವ ರೀತಿ ಮಾಡೋದು, ಇಂಥ ಒಂದು ಸನ್ನಿವೇಶ ಇದೆ ಅಂದರೆ ಈ ಥರ ಒಂದು ಒಬ್ಬ ಅಪರಾಧಿ ಅಂತ ಹೇಳ್ಬಿಟ್ಟು ಮತ್ತೆ ನಿರಪರಾಧಿ ಬಂದಿದ್ದಾನೆ, ಹಾಗಾದರೆ ಅಪರಾಧಿ ಯಾರು ಅನ್ನುವಂಥ ಬಗ್ಗೆ ನಮಗೆಲ್ರಿಗೊಂದು ಕುತೂಹಲ ಆಗಿತ್ತು. ಹಾಗಾದರೆ ನಾವೊಂದು ಇಲ್ಲಿ ಸಭೆ ಸೇರಿಸೋಣ, ಅಲ್ಲಿ ಮಹೇಶನನ್ನು ಕರೆಸಿ ಅವರಿಂದ ಏನು ಮಾತಾಡಲಿಕ್ಕೆ, ಅದೇ ಥರ ಅಲ್ಲಿ ಪ್ರಸನ್ನ ರವಿ ಅವರನ್ನು ಕೂಡ ಕರೆಸಿ ಮಾತಾಡೋಣ ಅಂತ ಒಂದು ದೊಡ್ಡ ಸಭೆಯನ್ನು ಮಾಡಿದ್ದೆ. ಆ ಸಭೆಗೆ ನಾವು ಖಾಲಿ ಕರೆ ಕೊಟ್ಟದ್ದು. ಅಲ್ಲಿ 2,500ರಿಂದ 3,000 ಜನ ತನ್ನಷ್ಟಕ್ಕೆ, ಅಂದರೆ ನಾವು ಏನು ಇಲ್ಲ ಅಂದರೆ ಅಲ್ಲಿ ಜನರಿಗೆ ಕೂಡ ಈ ಬಗ್ಗೆ ಒಂದು ಕುತೂಹಲ ಇದೆ, ಅಪರಾಧಿ ಯಾರು ಅನ್ನುವುದಂತೂ ಎಲ್ಲರಿಗೂ ಕುತೂಹಲ. ಯಾಕಂದರೆ ಅಲ್ಲಿ ಆದಷ್ಟು ಅಂದರೆ ತುಂಬ ದಿನದಿಂದ ಅಲ್ಲಿ ಅದೇ ಹೇಳ್ತಾರೆ, ಅಲ್ಲಿ ಕೊಲೆ ಆಗ್ತಾ ಉಂಟು ಅದು ಇದೆಲ್ಲ ಹೇಳ್ತಾ ಇದ್ರು. ಬಟ್ ನಮಗೆ ಅದನ್ನು ನಂಬಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅದನ್ನು ನಿಜವಾಗಿ ನೋಡುವಾಗ, ಇವಾಗ ಪರಿಸ್ಥಿತಿ ನೋಡುವಾಗ ಅದು ಸತ್ಯ ಅಂತ ಅನಿಸ್ತಾ ಇದೆ.
ಈಗ ಮಹೇಶ್ ಶೆಟ್ಟರ ಸಂಪರ್ಕ ನಿಮ್ಗೆ ಈ ಹೋರಾಟದಿಂದ ಆಯ್ತಾ, ಮುಂಚೆನೇ ಇತ್ತಾ ಮಹೇಶ್ ಶೆಟ್ಟರ್?
ಇಲ್ಲ, ಮಹೇಶ್ ಶೆಟ್ಟರು ನಮಗೆ ಸಂಬಂಧ ಕೂಡ ಆಗ್ತಾರೆ. ನಮ್ಮ ಸಂಬಂಧ ನಮ್ಮ ಮನೆಗೆ ನನ್ನ ಅಣ್ಣನ ಮದುವೆ ಆದ ಸಂದರ್ಭದಿಂದ ಅವರು ನಮ್ಮ ತುಂಬ ಸಂಬಂಧದಲ್ಲಿದ್ದಾರೆ. ಹಾಗಾಗಿ ಮತ್ತೆ ಅವರ ಒಂದು ಹೋರಾಟ, ಅವರ ಸತ್ಯದ ಹೋರಾಟದ ಬಗ್ಗೆ ನಮಗೆ ತುಂಬ ಒಂದು ಅಭಿಮಾನ ಇದೆ. ಯಾಕೆಂದ್ರೆ ಅವರು ನಿಜವಾಗಿ ಅವರು, ನಾನು ನಿನ್ನೆ ಕೂಡ ಅವ್ರದ್ದೊಂದು ಅವರ ಏನೋ ವಿಡಿಯೋ ಎಲ್ಲ ನೋಡಿದೆ. ಆ ಸಂದರ್ಭದಲ್ಲಿ ಅವರಲ್ಲಿ ಒಂದು ಸತ್ಯದ ಒಂದು ಏನು ಹೇಳ್ತಾರಲ್ಲ, ಒಂದು ಕಿಚ್ಚಿದೆ. ಯಾಕಂದ್ರೆ ಈಗ ರಾಜಕೀಯವಾಗಿ ಮತ್ತೆ ಬೇರೆ ಜನರೆಲ್ಲ ಸೇರ್ಕೊಂಡು ಅದನ್ನು ಮುಚ್ಚುವಂತ ವ್ಯವಸ್ಥೆಯನ್ನು ಮಾಡ್ತಾ ಇರುವಾಗ ಅವರು ಪುಟಿದೆದ್ದು ನಿಂತು ಅದನ್ನೊಂದು ಏನಾದರೂ ನ್ಯಾಯ ಕೊಡ್ಲೇಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅದು ನಮಗೆ ತುಂಬಾ ಒಂದು ಏನು ಹೇಳ್ತಾರೆ, ನಾನು ಇನ್ಸ್ಪಿರೇಷನ್ ಆಗ್ಲಿಕ್ಕೆ ಅದೊಂದು ದೊಡ್ಡ ಕಾರಣ ಅಂತ ನಾನು ಹೇಳ್ತೇನೆ. ಮತ್ತೊಂದು ಏನಂದ್ರೆ, ಇಲ್ಲಿ ಈಗ ಸೌಜನ್ಯ ಉಂಟಲ್ಲ, ನಿಜವಾಗಿ ಒಬ್ಳು ಅವರು ಶಕ್ತಿ ರೀತಿ ಆ ಥರ ಇಲ್ಲ ಅಂತಾದ್ರೆ ನೋಡಿ, ಈ ಹೋರಾಟ ಇಷ್ಟು ಜೀವಂತವಾಗಿ ಉಳಿಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಹಾಗಾಗಿ ಏನೋ ಒಮ್ಮೆ ಅದು ಬಂದಾಗುವಂಥ ಪೊಸಿಷನ್ ಬಂದಾಗ ಆಗತ್ತೆ, ಮತ್ತೆ ಪುನಃ ಎದ್ದು ನಿಂತು, ಅಂದ್ರೆ ಆ ಶಕ್ತಿ ಉಂಟಲ್ಲ, ಯಾರನ್ನು ಒಂದು ನಿದ್ದೆ ನಮಗೆ ನಿದ್ದೆಯಲ್ಲಿ ಬಂದಾಗ ಆಗ್ತದೆ, ಅಂದ್ರೆ ಅಷ್ಟು ಇದಾಗ್ತದೆ. ಅವಳು ಅಷ್ಟೊಂದು ಶಕ್ತಿ ಇದ್ದಾಳೆ ಅವಳ. ಹಾಗಾಗಿ
ಇದು ಈಗ ನೀವು ಡೆಲ್ಲಿಯಲ್ಲಿ ಸಹ ಹೋರಾಟಕ್ಕೆ ಹೋಗಿದ್ರಿ, ಅಲ್ಲಿ ಸಹ ನಿಮ್ಮ ಒಂದು ಇಷ್ಟು ಜನ ಸೇರಿಸ್ಕೊಂಡು ಬಂದಿದ್ರಿ. ಈ ಎಲ್ಲ ಹೋರಾಟದ ನಡುವೆ ನಿಮ್ಗೆ ಈಗ ಸೌಜನ್ಯರಿಗೆ ನ್ಯಾಯ ಸಿಗೋ ದಾರಿಯತ್ತ ಹೋಗ್ತಾ ಇದೆಯಾ ಹೋರಾಟ ಅಂತ ಅನಿಸ್ತಾ ಇದೆಯಾ?
ನೋಡಿ, ಸತ್ಯವಾಗಿ, ಯಾಕೆಂದ್ರೆ ಸೌಜನ್ಯ ಹೋರಾಟ ಅದು ಸತ್ಯದ ಹೋರಾಟ. ನಾನು ಯಾರನ್ನು ದೂಷಿಸುವುದಿಲ್ಲ. ನಾವೆಂತ ಹೇಳುದು, ಇವಾಗ ಅಲ್ಲಿ ಘಟನೆ ನಡೆದದ್ದು ಸತ್ಯ ಅಲ್ವಾ? ಘಟನೆ ನಡೆದ ಸತ್ಯ ಆದ್ರೆ ಅದಕ್ಕೆ ಏನಾದರೂ ಒಂದು ತಾರ್ಕಿಕವಾದ ಅಂತ್ಯ ಬರಲೇಬೇಕಲ್ಲ. ಅದು ನಮ್ಮ ಇರುವಂಥ ಪ್ರಶ್ನೆ, ಅದು ನಮ್ಮಲ್ಲಿರುವಂಥ ಒಂದು ಇದು ತುಡಿತ. ಅಲ್ಲಿ ಏನೋ ಆಗಿದೆ ಅನ್ನುವುದಂತಾದ್ರೆ ಅದಕ್ಕೆ ರಿಸಲ್ಟ್ ಯಾಕಿಲ್ಲ? ಎಲ್ಲ ಕಡೆ ಆ ಕಡೆ ಈ ಕಡೆ ಎಲ್ಲ ಒತ್ತಾಯ ಮಾಡಿ ಒತ್ತಡ ಮಾಡಿ ಅದನ್ನು ತಿರುಚುವಂತ ಕೆಲಸ ಮಾಡಿದ್ರು ಕೂಡ ನಾನು ಹೇಳುವುದೇನೆಂದ್ರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಬರಬೇಕು. ಅದು ಎರಡು ಸೈಡ್ನವರು ಕೂತ್ಕೊಂಡು ಮಾತಾಡಿದ್ರು ಆಗ್ಬೋದು. ಅಂತೂ ನಮಗೆ ಸೌಜನ್ಯ ಒಂದು ಏನು ಪ್ರಕರಣ ಇದೆ, ಅದಕ್ಕೆ ಒಂದು ನ್ಯಾಯ ಬೇಕು.
ಸುರೇಶ್ ಶೆಟ್ಟಿ ಅವರು, ಈಗ ಮಹೇಶ್ ಶೆಟ್ಟಿ ಇದ್ದಾರೆ, ಅವರು ಹಿಂದೂ ಪರ ಹೋರಾಟಗಾರರು, ಹಿಂದೂ ಹೋರಾಟವನ್ನೇ ತನ್ನ ಗುರಿಯನ್ನಾಗಿಸಿ ಮಾಡ್ಕೊಂಡು ಬಂದಂಥವ್ರು. ಅಡ್ವಾಣಿ ಕಾಲದಿಂದ ಹಿಡಿದು ವಾಜಪೇಯಿ ಕಾಲದಿಂದ ಹಿಡಿದು ರಾಮ ಮಂದಿರಕ್ಕೆಲ್ಲ ಹೋರಾಟ ಮಾಡಿ ಹಲವಾರು ಪ್ರಕರಣಗಳನ್ನ, ಹಲವಾರು ಕೇಸ್ಗಳನ್ನ ಅವರ ಮೇಲೆ ಹಾಕೊಂಡು ಬಂದವರು. ಇವತ್ತು ಅಂಥವರನ್ನ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ, ನೀವು ಅವರು ಹಿಂದೂ ದೇವಸ್ಥಾನವನ್ನ ಅಥವಾ ಅಪಪ್ರಚಾರ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ಹಿಂದೂ ಮಂದಿರಕ್ಕೆ ತೊಂದರೆ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಿಮ್ಗೇನಾದ್ರೂ ಈ ವಿಚಾರದ ಬಗ್ಗೆ ಹೇಳೋದಾದ್ರೆ?
ನೋಡಿ, ನಾನು ಕಾಲೇಜ್ ಜೀವನದಲ್ಲಿ ನೋಡಿದಂಥ ಸಂದರ್ಭ ನಿಜವಾಗಿ ಹಿಂದೂ ಪರ ಹೋರಾಟಗಾರರದ ಒಂದು ಸಂಖ್ಯೆ ಬೇರೆ ಇತ್ತು. ಅದು ಪ್ರವೀಣ್ ವಾಲ್ಕೆ ಅವರಾಗಿರ್ಬೋದು, ಸತ್ಯಜಿತ್ ಸುರತ್ಕಲ್ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಗಿರ್ಬೋದು, ಅವರೆಲ್ಲ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇದ್ದದನ್ನು ನೋಡಿದೆ. ಮತ್ತೆ ಇವಾಗೆಲ್ಲ ಬಂದವರನ್ನು ನೋಡುವಾಗ ಉಂಟಲ್ಲ, ನನಗೆ ಏನೋ ಅದು ಆ ಬಗ್ಗೆ ನನಗೆ ಹೆಚ್ಚು ಮಾತಾಡಲಿಕ್ಕೆ ಒಳ್ಳೇದು ಕೂಡ ಆಗೋದಿಲ್ಲ. ಯಾಕಂದ್ರೆ ನಿಜವಾಗಿ ಒಂದು ಮೈ ಮೇಲೆ ಕೇಸ್ ಹಾಕೊಂಡು ಅದೆಷ್ಟು ಸಂಘಟನೆ ಮಾಡಿಕೊಂಡು, ಅಂದ್ರೆ ಹಿಂದುತ್ವವೇ ಉಸಿರು ಅನ್ನುವ ರೀತಿಯಲ್ಲೆಲ್ಲ ಇವರೆಲ್ಲ ಕೆಲಸ ಮಾಡಿದವರು. ಹಾಗಾಗಿ ಇವರ ಹಿಂದೆ ಈಗ ಕೂಡ ಹಿಂದುತ್ವದ ಎಲ್ಲ ಒಂದು ದೊಡ್ಡ ಒಂದು ಬಳಗವೇ ಇದೆ. ಹಾಗಾಗಿ ಅಷ್ಟು ಸುಲಭದಲ್ಲಿ ಉಂಟು ನೋಡಿ, ಅವರನ್ನು ಒಂದು ಕಡೆಗಣಿಸುವಂತದ್ದು ಯಾರಿಂದಲೂ ಆಗ್ಲಿಕ್ಕಿಲ್ಲ.
ಅಲ್ಲ, ಯಾಕೆ ಈ ಉದ್ದೇಶ? ತಾವೇನಾದ್ರೂ ಹಿಂದೂ ಪರ ಸಂಘಟನೆಯಲ್ಲಿ ಗುರುತಿಸಿಕೊಂಡವರ? ತಾವು ಹಿಂದೂ ಪರ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥವ್ರ?
ನೋಡಿ, ನಾನು ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಗುರುತಿಸಿಕೊಂಡವನು ಅಂತೂ ನಾನು ನನ್ನ ಹತ್ರ ಹಿಂದುತ್ವ ಇದೆ ನಾನು ಅಂತ ಹೇಳಿ, ನಾನು ಹಿಂದುತ್ವ ಇಲ್ಲ ಅಂತ ಹೇಳಿ. ಮತ್ತೆ ನಮ್ಮದು ಹಿಂದುತ್ವ ಏನಂದ್ರೆ, ನಾವು ಎಲ್ಲ ಸರ್ವಧರ್ಮವನ್ನು ಪ್ರೀತಿ ಮಾಡುವವರು. ನಮ್ಗೆ ಹಿಂದೂ ಬೇಕು, ಮುಸ್ಲಿಂ ಬೇಕು, ಮತ್ತೆ ನಮ್ಗೆ ಕ್ರಿಶ್ಚಿಯನ್ ಬೇಕು, ಎಲ್ಲರನ್ನು. ಅಂದ್ರೆ ಸಾಮರಸ್ಯದ ಬದುಕು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇಕು. ಅದು ಆ ರೀತಿಯಲ್ಲಿ.
ನೀವು ಆ ಸಂಘಟನೆಯಲ್ಲಿ ಗುರುತಿಸಿಕೊಂಡ್ರು ಸಾಮರಸ್ಯದ ಬದುಕನ್ನ ಇದ್ ಮಾಡ್ತಾ ಇದ್ದೀರಿ.
ಹೌದೌದು, ನಾನೊಂದು ರಾಷ್ಟ್ರೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೇನೆ. ಆದ್ರೂ ನಾನು ನನ್ನ ಒಂದು ಮನಸ್ಸಂದ್ರೆ ಯಾರಿಗೂ ನೋವಾಗ್ಬಾರ್ದು. ಯಾಕಂದ್ರೆ ಅದೊಂದು ಯಾರ ಹೆಸರು ಹೇಳ್ಕೊಂಡು ಒಬ್ಬರನ್ನು ನಾವು ಒಂದು ಮುಸ್ಲಿಮರ ಹೆಸರು ಹೇಳ್ಕೊಂಡು ಹಿಂದೂಗಳು ಇದು ಮಾಡೋದು, ಹಿಂದೂಗಳ ಹೆಸರು ಮುಸ್ಲಿಂ ಮಾಡೋದು, ಅದೆಲ್ಲ ನಮ್ಮ ಜಿಲ್ಲೆಯಲ್ಲಿ ನಾವು ಮೊದಲು ಚಿಕ್ಕದಿರುವಾಗ ನಾವು ಸಾಮರಸ್ಯವನ್ನು ನೋಡಿದ್ದೇವೆ. ಅಂತ ಸಾಮರಸ್ಯ ಈಗ ಬೇಕು. ಈಗ ರಾಜಕೀಯವಾಗಿ ಉಂಟು ನೋಡಿ, ಅದೆಲ್ಲ ಕೆಡಿಸಿ ಹೋಗುವಂತ ಕಾಲ ಬಂದಿದೆ. ಹಾಗೆ ಆಗ್ಬಾರ್ದು ಅಂತ.
ಸುರೇಶ್ ಶೆಟ್ಟರ ಇತಿಹಾಸ ಏನು? ಸುರೇಶ್ ಶೆಟ್ಟರು ಯಾರು?
ನೋಡಿ, ನಾನೊಬ್ಬ ಸಾಮಾನ್ಯ ಮನುಷ್ಯ. ಮತ್ತೆ ನಾನು ಏನಂದ್ರೆ, ನಾನು ಕಾಲೇಜ್ ಜೀವನದಲ್ಲೇ ನಾನು ನಾಯಕತ್ವವನ್ನು ಬೆಳೆಸ್ಕೊಂಡು ಬಂದವ. ಮತ್ತೆ ನನಗೆ ನನ್ನ ಉದ್ದೇಶ ಇಷ್ಟೇ, ಎಲ್ಲರೂ ಬದುಕಬೇಕು.
ಅಲ್ಲ, ನೀವು ಸಾಮಾನ್ಯ ಮನುಷ್ಯ ಅಂತ ಹೇಳ್ತಾ ಇದ್ರೆ, ಆದ್ರೆ ನಿಮ್ಮ ಹೋರಾಟ, ನಿಮ್ಮ ಒಂದು ಜನರನ್ನ ಕೂಡಿಸುವಂತ ಸ್ಟೈಲ್ ಅದೆಲ್ಲ ನೋಡಿದ್ರೆ ನೀವು ಸಾಮಾನ್ಯವಾಗಿ ಕಾಣಿಸ್ತಾನೆ ಇಲ್ಲ.
ಇಲ್ಲ, ನನ್ನನ್ನು ಮುಂಬೈಯಲ್ಲಿ ಕೂಡ, ನಾನೀಗ ಇಲ್ಲಿಂದ ಹೋಗಿ ನಾನು 88ರಿಂದ ಮುಂಬೈಯಲ್ಲಿದ್ದೇನೆ, 1998ರಿಂದ. ಅಲ್ಲಿ ಹೋದ್ಮೇಲೆ ನಾನು ಸಂಘಟನಾತ್ಮಕವಾಗಿ ಕೆಲಸ ಮಾಡ್ಕೊಂಡು ಬಂದೆ. ನನ್ನದೇ ಅಲ್ಲಿ ಒಂದು ಸಂಘಟನೆ ಎಲ್ಲ ಮಾಡಿಕೊಂಡಿದ್ದೆ. ನಮ್ಮ ಊರಿನವರೆಲ್ಲ ಸೇರಿಸ್ಕೊಂಡು ಬಿಟ್ಟು ನಾನು ಅಲ್ಲಿ ಕೂಡ ನಮ್ಮೊಂದು ಸಂಘಟನೆ ಮುಖಾಂತರ ನಮ್ಮ ಊರಿನ ಈ ಕ್ರೀಡೆಗಳಿರಲಿ, ಮತ್ತು ಸರ್ವಧರ್ಮ ಸಮ್ಮೇಳನ ಇರಲಿ, ಮತ್ತು ಶಾಲಾ ಮಕ್ಕಳಿಗೆಲ್ಲ ನಾವು ಪರಿಕರಗಳನ್ನು ಕೊಡುವಂತ ಅಂತೆಲ್ಲ ಒಂದು ಜನಪರ ನಮ್ಮ ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ಅದೊಂದು ನನ್ನ ಹಾಬಿ.
ಈ ಸೌಜನ್ಯ ಹೋರಾಟಕ್ಕೆ ಬಂದಾಗ ನಿಮ್ಮ ವ್ಯಕ್ತಿತ್ವವನ್ನು ಯಾರಾದ್ರೂ ಪ್ರಶ್ನೆ ಮಾಡಿಲ್ವಾ?
ತುಂಬ ಜನ ವಿರೋಧಿಗಳು ಹೇಳ್ತಾರೆ, ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆಂದ್ರೆ ನಾನು ಯಾವ್ದು ಸರಿ ಅಂತ ಮಾಡ್ಕೊಂಡು ಹೋಗ್ತೇನೆ ಅದು ಸರಿಯೇ. ಯಾಕೆಂದ್ರೆ ನಾನು ತಪ್ಪು ಮಾಡೋದಿಲ್ಲ. ನನ್ನ ಮನಸ್ಸಿನಲ್ಲಿ ಇರುವುದು ಏನಂದ್ರೆ, ಎಲ್ಲ ಜನರು ಸಾಮರಸ್ಯದಲ್ಲಿ ಇರ್ಬೇಕು. ನನ್ನ ಈಗ ಕೂಡ ಡೆಫಿನೇಷನ್ಸ್ ಅದೇ, ಎಲ್ಲರೂ. ಯಾಕೆಂದ್ರೆ ನೋಡಿ, ಇವಾಗ ಪಕ್ಷದಲ್ಲಿ ನೀವು ನೋಡ್ತೀರಿ, ನಾನು ಅದು ಯಾವ ಪಕ್ಷವನ್ನು ಹೆಸರು ಮಾಡಿ ಬೊಟ್ಟು ಮಾಡಿ ಹೇಳೋದಿಲ್ಲ. ಆದ್ರೆ ಏನ್ ಗೊತ್ತಾ, ಒಂದು ವರ್ಗವನ್ನು ದೂಷಿಸಿ ಒಂದು ವರ್ಗವನ್ನು ಇದು ಮಾಡ್ಕೊಂಡು ಬರೋದು ಅದೆಲ್ಲ ಸರಿಯಲ್ಲ ಅಂತ. ಯಾಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಭಾರತ ದೇಶ ಆಗ್ಬೇಕು, ನಮ್ಮ ಜಿಲ್ಲೆ ಆಗ್ಬೇಕು. ಅದು ನನ್ನ ಉದ್ದೇಶ.
ಇದೊಂದು ಒಳ್ಳೆ ಉದ್ದೇಶ. ಆದ್ರೆ ನಾವು ಸಾಕಷ್ಟು ದಿನಗಳಿಂದ ಇದೆಲ್ಲದರ ಸುತ್ತ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ ಅಂತ ಒಂದು ಪ್ರಶ್ನೆಯನ್ನು ನಮ್ಮ ಮಾಧ್ಯಮದಲ್ಲಿ ಕೇಳ್ಕೊಂಡೇ ಬಂದಿದ್ದೀವಿ. ಇದೆಲ್ಲ ಅಂದ್ರೆ ಈಗ ಇದರೆಲ್ಲ ಸುತ್ತ ಬೇರೆ ಬೇರೆ ಘಟನೆಗಳು ನಡೀತಾ ಇದೆ. ಈಗ ಅನಾಮಿಕ ವ್ಯಕ್ತಿ, ಅವನಿಗೊಂದು ಕಾಲ್ಪನಿಕವಾದ ಭೀಮಾ ಅಂತ ಹೆಸರಿಟ್ಟಿದ್ದಾರೆ. ಆ ವ್ಯಕ್ತಿ ಎಲ್ಲ ಬಂದು ಏನು ಬುರುಡೆ ಪ್ರಕರಣ ಎಲ್ಲ ಧರ್ಮಸ್ಥಳದ ಸುತ್ತಮುತ್ತ ಏನು ಆಗಿರುವಂಥದ್ದು, SIT ತನಿಖೆ ಆಗ್ತಾ ಇದೆ. ಈ ಎಲ್ಲದರ ಮಧ್ಯೆ ನಿಮಗೆ ಇದಕ್ಕೆ ಸಂಬಂಧಪಟ್ಟು ನಿಮ್ಮ ಹೇಳಿಕೆ?
ನೋಡಿ, ಒಳ್ಳೆ ಪ್ರಶ್ನೆ ನಿಮ್ಮದು. ನಾನು ಹೇಳುದು ಇಲ್ಲಿ ಒಂದು ಸೌಜನ್ಯ ಹೋರಾಟವೇ ಬೇರೆ, ಮತ್ತೆ ಇವಾಗ ಅನಾಮಿಕ ಬಂದು ಬುರುಡೆ ಒಂದು ಪ್ರಕರಣ ಇದೆ, ಅದು ಬೇರೆ. ಅದು SIT ಅವರು, ನಾನು ಅಭಿನಂದಿಸ್ತೇನೆ. SIT ಅವರು ಒಳ್ಳೆ ರೀತಿಯಲ್ಲಿ ಇವಾಗ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾರ ಒತ್ತಡ ಇಲ್ಲ ಅವರಿಗೆ, ಯಾವ ರೀತಿಯಲ್ಲಿ ಏನು ಎಂತ ಮಾತಾಡಿದ್ರು ಅವರವರಷ್ಟಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಸೌಜನ್ಯ ಹೋರಾಟ ನಮ್ದು ಅದೊಂದು ಬೇರೆ, ನಮ್ಮ ಸೌಜನ್ಯ ಹೋರಾಟಕ್ಕೆ ನ್ಯಾಯ ಸಿಗ್ಲೇಬೇಕು. ಅದರ ಜೊತೆಗೆ ಈಗ ಅನಾಮಿಕ ಬಂದವನು ಹೇಳ್ತಾರೆ, ನಾನು ಇಷ್ಟು ಅಂದ್ರೆ 2016 ನಂತರ ಏನವನು ಹೋದವ ಮತ್ತೆ ಪುನಃ ಪ್ರತ್ಯಕ್ಷ ಆಗಿದ್ದಾನೆ. ಅವನು ಅಷ್ಟು ಕಾನ್ಫಿಡೆನ್ಸ್ ಆಗಿ ಅಷ್ಟು ಪ್ರಖರವಾಗಿ ಹೇಳ್ತಾನಂತಾದ್ರೆ ಅಲ್ಲಿ ಏನಾದರೂ ಇರಲೇಬೇಕಲ್ಲ. ನೋಡಿ, ಇರದೇ ಇದ್ರೆ ಅವನಿಗೆ ಸಹ ಅವನು ಏನು ಬಾಂಡಲ್ಲಿ ಬರ್ಕೊಂಡಿದ್ದಾನೆ, ಏನಾದ್ರೂ ನಾನು ಶಿಕ್ಷೆಗೆ ಒಳಪಡ್ತೇನಂತ. ಯಾರು ಬೇಕಂತ ಹೇಳಿ ಶಿಕ್ಷೆಗೆ ಒಳಪಡ್ಲಿಕ್ಕಿಲ್ಲ, ಅಷ್ಟು ಕಾನ್ಫಿಡೆನ್ಸ್ ಇದ್ದೇ ಬಂದವನು. ಹಾಗಾಗಿ ಅವನ ಮಾತನ್ನು 164 ಸ್ಟೇಟ್ಮೆಂಟ್ ಪ್ರಕಾರ ಪಡ್ಕೊಂಡು, 164 ಸ್ಟೇಟ್ಮೆಂಟ್ ಪ್ರಕಾರ ಪಡ್ಕೊಂಡು ಅವರು ಇವಾಗ ತನಿಖೆಯನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಾನು SIT ಪ್ರಮುಖರಾದ ಪ್ರಣವ್ ಮೋಹಂತಿ ಆಗಿರ್ಬೋದು, ಅನುಚಿತ್ ಆಗಿರ್ಬೋದು, ಮತ್ತೆ ಡಯಮ ಆಗಿರ್ಬೋದು, ಮತ್ತೆ ಅವರ ತಂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಯಾರು ಒಂದು ಡಿಸ್ಟರ್ಬ್ ಮಾಡಬಾರ್ದು. ಯಾಕಂದ್ರೆ ಇವತ್ತು ಅರ್ಧದಲ್ಲಿ ನಿಲ್ಲಿಸಿ ನಮ್ಗೆ ಅರ್ಧದಲ್ಲಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ರೆ ಅದು ಸರಿಯಲ್ಲ.
ಅಲ್ಲಲ್ಲ, ಇಲ್ಲಿ ಒಂದು ಪ್ರಶ್ನೆ ಕೇಳಲೇಬೇಕು. ಅಧಿವೇಶನದಲ್ಲಿ ಉಪಮುಖ್ಯಮಂತ್ರಿಗಳು ಅವರ ಪರವಾಗಿ ಮಾತಾಡ್ತಾರೆ, DK Shivakumar, ಮತ್ತೆ ನಮ್ಮ ಸುನೀಲ್ ಕುಮಾರ್ ಅವರು ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಅಧಿವೇಶನದಲ್ಲಿ, ಮಳೆಗಾಲದ ಅಧಿವೇಶನದಲ್ಲಿ, ಕರ್ನಾಟಕ ರಾಜ್ಯ ಏನು ಮಳೆಗಾಲದ ಅಧಿವೇಶನದಲ್ಲಿ ಅವ್ರ ಪರವಾಗಿ ಅಲ್ಲಿ ಒಂದೇ ಒಂದು ಒಬ್ಬೇ ಒಬ್ಬರು ಸೌಜನ್ಯ ಪರವಾಗಿ ಮಾತಾಡುವಂತ ರಾಜಕಾರಣಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ನಾನಂತೂ ಕಂಡಿಲ್ಲ. ಇದೇನಾಗ್ತಾ ಇದೆ? ಇದೆಲ್ಲದರಿಂದ ಈ ಉಪಮುಖ್ಯಮಂತ್ರಿಗಳೇ ಮಾತಾಡೋದ್ರಿಂದ ಇದು SIT ಮೇಲೆ ಒತ್ತಡ ಆಗೋದಿಲ್ವಾ?
ನೋಡಿ, ಪರ ವಿರೋಧ ಅದು ಸುನಿಲ್ ಕುಮಾರ್ ಇರ್ಬೋದು, ನಮ್ಮ DK Shivakumar ಅವರು ಇರ್ಬೋದು, ಏನು ಅಲ್ಲ ಇರ್ಲಿ.
ಯಾವುದೇ ಪಾರ್ಟಿ ಅಂತಲ್ಲ, ಎಲ್ಲ ಪಾರ್ಟಿಯವರು.
ಅದು ನಾವು ನೋಡಿದ್ವಿ. ಇವಾಗ ನಮ್ಮ ರಾಜ್ಯಪಾಲರ ಹತ್ರ ಎಲ್ಲರೂ ಹೋಗಿ ಮನವಿಯನ್ನು ಮಾಡಿದ್ದನ್ನು ಕೂಡ ನಾವು ನೋಡಿದೆ. ನಾವು ಆ ಬಗ್ಗೆ ನಾನು ಹೇಳುವುದಿಲ್ಲ. ನಾನು ಏನು ಹೇಳುವುದಂದ್ರೆ, ಈ ಒಂದು ಇವರ ಏನು ತನಿಖೆ ಉಂಟು ನೋಡಿ, ಆ ತನಿಖೆಗೆ ಯಾರು ಅಡ್ಡಿ ಬರಬಾರ್ದು.
ಅಲ್ಲ ಅಲ್ಲ, ನನ್ನ ಪ್ರಶ್ನೆ ಇಷ್ಟೇ, ಅಧಿವೇಶನದಲ್ಲಿ ಮಾತನಾಡ್ತಾ ಇರುವಾಗ ಈ ಅಧಿಕಾರಿಗಳ ಮೇಲೆ ಅದು ಒತ್ತಡ ತರ್ತದಾ ಇಲ್ವಾ ಅಂತ ಅಷ್ಟೇ.
ಇಲ್ಲ, ನನ್ನ ಪ್ರಕಾರ ಅವರು ಆ ಒಂದು ಗಮನಕ್ಕೆ ತೆಗೆದುಕೊಳ್ಳುವುದೇ ಇಲ್ಲ ಅವರು. ನಾನು ಇವಾಗ ಸರ್ಕಾರಕ್ಕೆ ಕೂಡ ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿನಂದಿಸ್ತೇನೆ. ಅವರೊಂದು SIT ತನಿಖೆಯನ್ನು ರಚನೆ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಒಂದು ಎಂಡಿಂಗ್ ತನಕ ಈಗ ಅನಾಮಿಕ ವ್ಯಕ್ತಿ ಹೇಳ್ತಾನೆ, ನನ್ಗೆ ಇನ್ನೂ ಇದೆ, ಅಲ್ಲಿ ಇದೆ, ಇಲ್ಲಿ ಇದೆ ಅಂತ ಎಲ್ಲ ಕಡೆ ತೋರಿಸ್ಬೇಕು. ಯಾಕಂದ್ರೆ ಒಂದು ಸಂದರ್ಭದಲ್ಲಿ ಅವರಿಗೆ ಹೊರಟಿದ್ದಾರೆ, ಏನು ಅದನ್ನೆಲ್ಲ ಅನ್ವೇಷಣೆ ಮಾಡ್ಬೇಕಂತ. ಅದೆಲ್ಲ ಆಗ್ಲಿ, ಅದರ ಮಧ್ಯದಲ್ಲಿ ನಮ್ಗೆ ಮಧ್ಯಂತರ ರಿಪೋರ್ಟ್ ಕೊಡಿ ಅದೆಲ್ಲ ಒತ್ತಡ ಮಾಡೋದು ಸರಿಯಲ್ಲ. ಯಾಕಂದ್ರೆ ಅದು ಕೊಟ್ಟರೆ ಉಂಟಲ್ಲ, ಆ ಒಂದು ತನಿಖೆಗೆ ದಿಕ್ಕು ತಪ್ಪುತ್ತೆ. ಹಾಗಾಗಿ ಏನೆಲ್ಲ ಇದೆ ನೋಡಿ. ಮತ್ತೆ ಇನ್ಯಾರ ಕೆಲವರು ಬಂದು ಹೇಳ್ತಾರೆ ನಾವು ನೋಡಿದ್ದೇವೆ, ಅವರನ್ನೆಲ್ಲ ಪ್ರಶ್ನಿಸಿ, ಒಂದು ವೇಳೆ ತಪ್ಪು ಹೇಳಿದ್ರೆ ಅವರು ಶಿಕ್ಷಿಸಿ, ಎರಡೂ ಆಗ್ಬೇಕು. ಯಾಕಂದ್ರೆ ನಾನು ಅಂತ ಯಾರನ್ನೊಂದು ನಾವು ಎಂತ ಒತ್ತಿ ಮಾತಾಡ್ಲಿಕ್ಕೆ ಇಲ್ಲ. ಯಾಕಂದ್ರೆ ನಾವು ತಪ್ಪು ಮಾಡಿದ್ರೆ ಅಂತ ನಾನು ಹೇಳುದಿಲ್ಲ. ತಪ್ಪು ಮಾಡಿದ್ರೆ ಯಾರಿಗೂ ಶಿಕ್ಷೆ ಆಗ್ಲೇಬೇಕು. ಹಾಗಾಗಿ ಯಾರ ಅವ್ರು ಈಗ ಹೆಸರೆಲ್ಲ ಈಗ ನಮ್ಮ ಪ್ರಚಾರದಲ್ಲಿ ಬರ್ತಾ ಇದೆ ನೋಡಿ, ನಮ್ಗೆ ಅವರ ಬಗ್ಗೆ ಗೌರವ ಇದೆ. ಹಾಗಂತ ಹೇಳಿ ತಪ್ಪು ಮಾಡಿದ್ರೆ ಮತ್ತೆ ದಿಕ್ಕು ತಪ್ಪಿಸಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಮತ್ತೆ ಯಾಕೆ ಈಗ ನೋಡಿ, ನಾನು ತಪ್ಪು ಮಾಡಿಲ್ಲ ಅಂತಾದ್ರೆ ನಾನು ಯಾಕೆ ಆ ಕಡೆ ಈ ಕಡೆ ಒಂದು ಒತ್ತಡ ತರುವಂತ ಕೆಲಸ ಯಾಕೆ ಮಾಡ್ಬೇಕು? ಮಾಡ್ಲೇಬಾರ್ದು, ನಡೆಯಲಿ. ನನ್ನೊಂದು ಮತ್ತೊಂದು ವಿನಂತಿ ಏನಂದ್ರೆ, ಈಗ ಯಾರ ಮೇಲೆ ಆರೋಪ ಅಲ್ಲ, ಆರೋಪ ಯಾರ ಮೇಲೆ ಬರುತ್ತೆ ನೋಡಿ, ಅವರೊಂದು ಪ್ರೆಸ್ ಮೀಟ್ ಮಾಡಲಿ. ಪ್ರೆಸ್ ಮೀಟ್ ಮಾಡಿ ಅವರು ಒಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಈಗ ರಾಷ್ಟ್ರ ಮಟ್ಟದಲ್ಲಿ ಇದು ಹೋಗ್ತಾ ಇದೆ, ಅವರೊಂದು ಯಾರು ಆರೋಪ ಮಾಡ್ತಾ ಇದ್ದಾರೆ ಅವರನ್ನು ಕರೆದು ನಿಮ್ಮ ಒಂದು ಎರಡು ಜನ ನೀವು ಏನೋ ನಿಮ್ಮ ದಾಖಲೆಗಳನ್ನು ಇಟ್ಕೊಂಡು ಬನ್ನಿ, ನಿಮ್ಮದೊಂದು ಇಬ್ರು ಯಾರು ನಿಮ್ಗೆ ಅಗತ್ಯ ಇದ್ದವರನ್ನು ಕರ್ಕೊಂಡು ಬನ್ನಿ, ಇಬ್ಬರು ಮುಖಾಮುಖಿಯಾಗಿ ಒಂದು ಮಾತಾಡಿದ್ರೆ ಎಲ್ಲಿ ತನಕ ಹೋಗುವಂತ ಅಗತ್ಯ ಇಲ್ಲ, ಇಲ್ಲೇ ಅದು ಮುಗಿಯುವಂತ ಎಲ್ಲ ವ್ಯವಸ್ಥೆ ಆಗುತ್ತೆ. ಅದಾಗ್ಲಿ ಅಂತ ನನ್ನದೊಂದು ಆಸೆ. ಅಂದ್ರೆ ಮತ್ತೆ ಸರ್ಕಾರಕ್ಕೆ ಕೂಡ ವಿನಂತಿ, ಮತ್ತೆ ಯಾರು ಆರೋಪವನ್ನು ಮಾಡ್ತಾ ಇದ್ದಾರೆ ಮತ್ತೆ ಯಾರು ಆರೋಪವನ್ನು ಎದುರಿಸ್ತಾ ಇದ್ದಾರೆ ಅವರಲ್ಲಿ ನನ್ನೊಂದು ವಿನಂತಿ, ನೀವಿಬ್ಬರು ಈಗ ಏನೋ ನಿನ್ನೆ ನಾನು ನೋಡಿದೆ, ಇವರು ಮಹೇಶ್ ಶೆಟ್ಟಿ ಅವರು ಅವರಿಗೆ ಒಂದು ಆಹ್ವಾನವನ್ನು ಕೊಟ್ಟಿದ್ದಾರೆ, ನೀವು ನೇರ ನನ್ನ ಜೊತೆ ಇದಕ್ಕೆ ಬನ್ನಿ ಅಂತ. ಹಾಗಾದ್ರೆ ಇದನ್ನು ಅವರು ಒಪ್ಪಿಕೊಳ್ಬೇಕು. ಒಪ್ಪಿಕೊಂಡ್ರೆ ಉಂಟಲ್ಲ ನೋಡಿ, ಇನ್ನಷ್ಟು ಅದು ಹೋದ್ರೆ ವಿಷಮ ಆಗುತ್ತೆ. ಮತ್ತೆ ಅಲ್ಲಿ ಅವ್ರು ಹೇಳ್ತಾರೆ, ನಾನು ಹೇಳುದಿಲ್ಲ ಕ್ಷೇತ್ರದ ಹೆಸರು ಹಾಳಾಗೋದಂತ, ಹಾಳಾಗುದಿಲ್ಲ. ಯಾಕೆಂದ್ರೆ ಒಂದು ಸುಬ್ರಹ್ಮಣ್ಯದ ಒಂದು ನಾಯಿ ಸತ್ತಿದೆ ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ ಹೆಸರು ಹಾಳಾಗುದಿಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ಆದ್ರೆ ಧರ್ಮಸ್ಥಳ ಕ್ಷೇತ್ರದ ಹೆಸರು ಹಾಳಾಗುದಿಲ್ಲ. ಯಾಕಂದ್ರೆ ಧರ್ಮಸ್ಥಳದ ಗ್ರಾಮ ಅದು, ಅಲ್ಲಿ ಇರುವಂತ ದೇವಸ್ಥಾನ. ಆದ್ರೆ ದೇವಸ್ಥಾನದ ಬಗ್ಗೆ ಯಾರು ಹೇಳಿಲ್ಲ ಅಂತ ನನ್ಗೆ ನಾನು ನೋಡಿದ ಪ್ರಕಾರ ಯಾರು ಹೇಳಿಲ್ಲ. ಯಾರು ಧರ್ಮಸ್ಥಳ ಕ್ಷೇತ್ರ ನಮ್ಮದು ಶ್ರದ್ಧಾ ಕೇಂದ್ರ, ಅಲ್ಲಿ ಅಣ್ಣಪ್ಪ ಕ್ಷೇತ್ರ ದೇವರನ್ನು ನಾವು ನಂಬ್ತೇವೆ. ನಾವು ಪ್ರತಿ ಸರಿ ಶಬರಿಮಲೆಗೆ ಹೋಗುವಾಗ ಅಲ್ಲಿ ಹೋಗಿಯೇ ಹೋಗುದು. ಅಲ್ಲಿ ಅಣ್ಣಪ್ಪ ಇರಲಿ, ಮಂಜುನಾಥ ಇರಲಿ, ಮತ್ತೆ ನಾವು ನಂಬಿಕೆಯಲ್ಲಿ ಇರುವವರು. ಆದ್ರೆ ಯಾರೆಲ್ಲ ಈಗ ದಿಕ್ಕು ತಪ್ಪಿಸ್ಲಿಕ್ಕಾಗಿ ಕ್ಷೇತ್ರವನ್ನು ಬೈತಾ ಇದ್ದಾರೆ, ಕ್ಷೇತ್ರಕ್ಕೆ ಹಾಗೆ ಹೇಳ್ತಾ ಇದ್ದಾರೆ, ಯಾರು ಕ್ಷೇತ್ರಕ್ಕೆ ಬೈದಿಲ್ಲ. ಯಾಕಂದ್ರೆ ಎಲ್ಲ ಹಿಂದೂಗಳು, ಗೊತ್ತಲ್ಲ, ಯಾರು ಅನ್ಯ ಧರ್ಮೀಯರಲ್ಲ ಅಲ್ಲ.
ಈಗ ಈ ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಅಂದರೆ ರಾಜ್ಯ ಮಾಧ್ಯಮಗಳು ಈ ಪ್ರಕರಣವನ್ನು ಬೇರೆ ಬೇರೆ ಕಡೆ ತಿರುಚುವಲ್ಲಿ, ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಮುಚ್ಚುವಲ್ಲಿ ಪ್ರಯತ್ನ ಪಡ್ತಾ ಇರೋ ಈ ಸಂದರ್ಭದಲ್ಲಿ ಸ್ವತಂತ್ರ ಪತ್ರಿಕೋದ್ಯಮ ಕೆಲಸ ಮಾಡ್ತಾ ಇದೆ. ಯೂಟ್ಯೂಬರ್ಸ್ ಇನ್ನು ಅಜಯ್ ಅಂಚನ್ ಇರ್ಬೋದು, ಸಂಚಾರಿ ಸ್ಟುಡಿಯೋದ ಸಂತೋಷ್ ಶೆಟ್ಟಿ ಇರ್ಬೋದು, ಮತ್ತು ಅಭಿಷೇಕ್ ಇರ್ಬೋದು, ಇವರ ಮೇಲೆ ಏಕಾಏಕಿ ಒಬ್ಬರ ಇಂಟರ್ವ್ಯೂವನ್ನು ಮಾಡ್ತಾ ಇರೋ ಸಂದರ್ಭದಲ್ಲಿ ಹಲ್ಲೆ ಆಗ್ತದೆ.
ನೋಡಿ, ನಾನು ಮೊದಲಿಗೆ ನಿಮ್ಮಂಥ ಯೂಟ್ಯೂಬರ್ಸ್ನವ್ರು ನಾನು ಅಭಿನಂದಿಸ್ತೇನೆ. ನಿಜವಾಗಿ ಈ ಒಂದು ಕೇಸ್ ಈ ಮಟ್ಟದಲ್ಲಿ ಬೆಳೆಯಲಿಕ್ಕೆ ಅದು ಮೇನ್ ಸ್ಟ್ರೀಮ್ ಮೀಡಿಯಾದವರ ಕೆಲಸ ಅಲ್ಲ.
ನನಗೆ ಗೊತ್ತಿದೆ ನೀವು ಬಂದಿರ್ಬೋದಂತ ಕಾಣುತ್ತೆ. ನಾವು ದೆಹಲಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಎಲ್ಲ ಮೀಡಿಯಾದವರು ಬಂದಿದ್ರು. ಎಲ್ಲ ಅಂದ್ರೆ ನಾನು ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ, ಎಲ್ಲ ರಾಷ್ಟ್ರೀಯ ನಮ್ಮ ಕರ್ನಾಟಕದ ಎಲ್ಲ ಮೀಡಿಯಾಗಳು ಬಂದಿದ್ರು.
ಮಾಧ್ಯಮದವರು ಬಂದರು.
ಆದ್ರೆ ಒಂದೇ ಒಂದು ನ್ಯೂಸ್ ಆ ಮೀಡಿಯಾದಲ್ಲಿ ಬರಲಿಲ್ಲ. ಅದನ್ನು ಜೀವಂತ ಉಳಿಸಿದ್ರೆ ನಿಮ್ಮಂತ ಯೂಟ್ಯೂಬರ್ಸ್. ಹಾಗಾಗಿ ಈ ಒಂದು ಹೋರಾಟ ಜೀವಂತವಾಗಿ ಇರ್ಲಿಕ್ಕೆ ನಿಮ್ಮಂತ ಯೂಟ್ಯೂಬರ್ಸ್ಗಳೇ ಅದಕ್ಕೆ ಕಾರಣ. ಮತ್ತೆ ನಿಮ್ಮನ್ನು ಅಭಿನಂದಿಸ್ತೇನೆ. ಇನ್ನು ಮುಂದೆ ಕೂಡ ನಿಮ್ಮ ಕೆಲಸದಿಂದಾಗೆ ಈ ಒಂದು ಹೋರಾಟ ಬದುಕಿದೆ. ಮತ್ತೆ ನೋಡಿ, ನಾನು ತಪ್ಪು ಮಾಡಿಲ್ಲ ಅಂತಾದ್ರೆ ಆ ಒಂದು ಮೀಡಿಯಾದವ್ರಿಗೆಲ್ಲ ಮೈಕೈಗೆ ಹಾಕೋದು, ಅವ್ರಿಗೆ ಹೊಡೆಯುದು, ಅವರೆಲ್ಲ ಇದು ಮಾಡೋದು, ಅದೆಲ್ಲ ತಪ್ಪಂತ ನಾನು ಹೇಳ್ತೇನೆ. ಯಾಕಂದ್ರೆ ಏನಾದ್ರು ತಪ್ಪು ಮಾಡದೇ ಇಲ್ಲದ್ರೆ ನೀವು ಬಿಡಿ ಅಲ್ಲ, ಮಾಡ್ಲಿಲ್ಲ ಅವರು. ನಿಮ್ಮಂತ ಯೂಟ್ಯೂಬರ್ಸ್ ಅವ್ರು ಮಾಡ್ಕೊಂಡು ಹೋಗ್ಲಿ, ನಾನು ತಪ್ಪು ಮಾಡಿಲ್ಲ, ಎದುರಿಸ್ಲಿಕ್ಕೆ ನಾನು ರೆಡಿ ಆಗ್ಬೇಕಲ್ಲ.
ಈಗ ಎಲ್ಲ ಪತ್ರಕರ್ತರು ಯೂಟ್ಯೂಬ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾರ್ಮಲ್ ಆದ ಯೂಟ್ಯೂಬರ್ಗಳು ಬೇರೆ, ಯೂಟ್ಯೂಬ್ನಲ್ಲಿ ಕೆಲಸ ಮಾಡುವಂತ ಪತ್ರಕರ್ತರು ಬೇರೆ. ಯಾಕಂದ್ರೆ ಈಗ ಪತ್ರಿಕೆ ಓದುವವರಿಲ್ಲ, ಹಾಗಾಗಿ ಎಲ್ಲ ಪತ್ರಕರ್ತರು ಯೂಟ್ಯೂಬ್ನಲ್ಲಿ ಸುದ್ದಿಯನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಇದನ್ನ ಸ್ವತಂತ್ರ ಪತ್ರಿಕೋದ್ಯಮ ಅಂತ ಕರೀತಾ ಇದ್ದಾರೆ. ಆ ಪತ್ರಿಕೋದ್ಯಮವನ್ನ ಮುಗಿಸುವಂತ ಪ್ಲಾನ್ಗಳು ಮೈನ್ಸ್ಟ್ರೀಮ್ ಮೀಡಿಯಾ ಎಲ್ಲಾದ್ರೂ ಮಾಡ್ತಾ ಇದೆಯೇನು?
ನೀವು ಸರಿಯಾಗಿ ಹೇಳಿದ್ರಿ. ನೋಡಿ, ಏನಿದ್ರು ನೋಡಿ, ಈಗ ಈ ನ್ಯಾಷನಲ್ ಚಾನೆಲ್ಗಳು ಇವಾಗ ಲಾಸ್ಟ್ ಇದಾದ್ಮೇಲೆ ಎಲ್ಲ ನ್ಯಾಷನಲ್ ಇಂಗ್ಲಿಷ್ ಚಾನಲ್, ಹಿಂದಿ ಚಾನಲ್ಗಳೆಲ್ಲ ಬಂದಾದ್ಮೇಲೆ ಇವರು ಮತ್ತೆ ಎಂಟ್ರಿ ಮಾಡೋದು. ಅದಕ್ಕಿಂತ ಮುಂಚೆ ಅವ್ರು ಬಂದೇ ಇಲ್ಲ. ಅಂದ್ರೆ ನೀವೇ ಎಲ್ಲ ಅಂದ್ರೆ ಯೂಟ್ಯೂಬರ್ಸ್ನವರು ಮತ್ತೆ ನಿಮ್ಮಂತ ಚಿಕ್ಕ ಯೂಟ್ಯೂಬರ್ಸ್ನವರೆಲ್ಲ ಅದನ್ನು ಪ್ರಸಾರಕ್ಕೆ ತಂದು ಒಂದು ಸ್ಟ್ಯಾಂಡ್, ಒಂದು ಲೆವೆಲಲ್ಲಿ ತಂದಿಟ್ಟಿದ್ದಾರೆ. ಜನರಿಗೆ ತಿಳಿಸುವಂತ ಕೆಲಸ ಮಾಡ್ತೀವಿ. ನೀವು ಯಾವುದು ತಪ್ಪು ಮಾಹಿತಿ ಕೊಟ್ಟಿಲ್ಲ. ತಪ್ಪು ಮಾಹಿತಿ ಕೊಟ್ಟರೆ ನಿಮ್ಮನ್ನು ಸಹ ನಾವು ಪ್ರಶ್ನಿಸುವಂಥದ್ದು ಆಗ್ಬೇಕು. ಅದು ತಪ್ಪು ಮಾಹಿತಿ ಕೊಟ್ಟಿಲ್ಲ, ವಾಸ್ತವವನ್ನು ತಿಳಿಸುವಾಗ ತಪ್ಪೇನಿಲ್ಲ ಅಲ್ಲ. ನಾನು ತಪ್ಪು ಮಾಡಿಲ್ಲ ಅಂತಾದ್ರೆ ನಾವು ಎದುರಿಸ್ಬೇಕಂತ ನಾನು ಈಗ ಕೂಡ ಅದೇ ಹೇಳುದು.
ಈಗ ಸುರೇಶ್ ಶೆಟ್ಟರ್ ಹತ್ರ ಬರೋಣ. ಸುರೇಶ್ ಶೆಟ್ರೆ, ನೀವು ಈ ಹೋರಾಟದ ಈ ಮುಂಚೂಣಿಯಲ್ಲಿ ಇದ್ದಂಥವ್ರು, ಆದ್ರೆ ನೀವು ಬಹಳ ಕಮ್ಮಿ ಮಾತಾಡಿದ್ದು ಮಾಧ್ಯಮದಲ್ಲಿ, ಎಲ್ಲಿ ಅಲ್ಲಿ ಮಾತಾಡಿದ್ದು ಕಮ್ಮಿ. ಈಗ ನೀವು ಮಾತಾಡೋಕೆ ಶುರು ಮಾಡಿದ್ರೆ ನಮ್ಗೊಂದು ಖುಷಿ ಆಯ್ತಾ. ಈ ಸಂದರ್ಭದಲ್ಲಿ ಸೌಜನ್ಯ ಹೋರಾಟಕ್ಕೆ ಯಾವ ದಿಕ್ಕಿನಲ್ಲಿ ನ್ಯಾಯ ಸಿಗ್ಬೋದು ಅಂತ
ನೋಡಿ, ನಾವು ಮಾತಾಡೋದು ಕಡಿಮೆ, ನಾವು ಕೆಲಸ ಜಾಸ್ತಿ ಮಾಡೋದು ಯಾವಾಗಲೂ ಹಾಗೆ. ಆದರೆ ಸೌಜನ್ಯ ಈ ನ್ಯಾಯಕ್ಕೆ ನೋಡಿ, ನಾವು ಅದನ್ನು ಮಿಕ್ಸ್ ಮಾಡೋದಿಲ್ಲ. ನಮ್ಮ ಸೌಜನ್ಯ ಹೋರಾಟ ನಾವು ಇವತ್ತು ಕೂಡ ಜೀವಂತ ಇಟ್ಟಿದೆ, ಅದಕ್ಕೆ ನ್ಯಾಯ ನಾವು ಪಡೆದೇ ಪಡೆದಿರ್ತೇವೆ. ಯಾಕಂದ್ರೆ ಅದಕ್ಕೆ ಬೇಕಾದಂಥ ನಾಯಕರಾದ ನಮ್ಮ ಮಹೇಶ್ ಶೆಟ್ಟಿ ತಿಮ್ಮರಡಿ ಅವರು ತುಂಬ ಹೋರಾಟ ನೋಡಿ, ಒಬ್ಬ ಮನುಷ್ಯನ ಒಂದು ತಾಳ್ಮೆಯನ್ನು ನೋಡಿ, ಯಾವಾಗ 2013ರಿಂದ ಇದುವರೆಗೆ ಅದೇ ರೀತಿಯಲ್ಲಿ ಅದೇ ಒಂದು ಎಂತ ಹೇಳ್ತಾರೆ ಹುಮ್ಮಸ್ಸಿನಲ್ಲಿ ಈ ಹೋರಾಟವನ್ನು ಜೀವಂತವಾಗಿ ಇಟ್ಟಿದ್ದಾರೆ ಅಂದ್ರೆ ಅವರಲ್ಲಿ ಸತ್ಯ ಇಲ್ಲ ಅಂತ ನೀವು ಹೇಳ್ತೀರಾ? ಒಂದು ಸತ್ಯ ಇದ್ರಿಂದಾಗಿ ಅವರು ಅಷ್ಟು ಖಡಕ್ಕಾಗಿ ಮಾತಾಡ್ತಾ ಇದ್ದಾರೆ. ನೋಡಿ, ತಪ್ಪು ಯಾರು ಮಾಡಿದ್ದಾರೆ ಮಾಡಲಿಲ್ಲ ಅದು ಪ್ರಶ್ನೆ ಇಲ್ಲ, ಆದ್ರೆ ಅವರ ಮಾತಿನಲ್ಲಿ ಸತ್ಯ ಇದೆ, ಅವರು ಹೇಳುವುದು ಸತ್ಯ, ಅದೊಂದು ಗ್ಯಾರಂಟಿ. ಹಾಗಾಗಿ ಈ ಹೋರಾಟಕ್ಕೆ ನ್ಯಾಯ ಸಿಗ್ಲೇಬೇಕು. ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಅಂತೂ ನಾವು ಬಿಡೋಲ್ಲ, ನಾವು ಎದುರು ಹೋಗುವವರಲ್ಲ.
ನನ್ನ ಮೇಲೆ ಬಂದ್ರು ಕೇಸ್ ಬಂದ್ರು ನಾನು ಎದುರುವವನಲ್ಲ, ಬರ್ಲಿ, ನಮ್ಗೇನು ನಾವು ಅದನ್ನು ಫೇಸ್ ಮಾಡ್ತೇವೆ. ಅದಕ್ಕೆ ಆ ಬಗ್ಗೆ ನಮಗೆ ನಾವು ಅಂದ್ರೆ ಹೋರಾಟದಲ್ಲಿ ಬಂದಿದ್ದೇವೆ.
ಫೇಸ್ ಮಾಡುವಂತ ತಾಕತ್ತು ಅದೇ.
ಈ ಹೋರಾಟಕ್ಕೆ ಮಹೇಶನ ಜೊತೆ ನಾವು ನಮ್ಮಂಥವರು ಕೆಲವು ಜನ ನಾವು ಅವರ ಅಂದ್ರೆ ನನ್ನ ಜೊತೆ ಕೂಡ ಬೇರೆ ನಮ್ಮವರು ಇದ್ದಾರೆ, ನಮ್ಮ ಎಲ್ಲ ಮುಂಬೈಯವರು ತುಂಬಾ ಜನ ಇದ್ದಾರೆ. ಆದ್ರೆ ಯಾರು ಅಂತ ಹೇಳುದು, ನಾನು ಮುಂದೆ ಇರುವಾಗ ಎಲ್ಲ ನನ್ನ ಜೊತೆ ಇದ್ದಾರೆ. ಆದ್ರೆ ಒಂದೇ ಹೇಳುದಂದ್ರೆ ನ್ಯಾಯ ಸಿಗ್ಲಿ, ಸೌಜನ್ಯಗೆ ನ್ಯಾಯ ಸಿಗ್ಲಿ.
ಈಗ ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳಲೇಬೇಕು. ಮುಂಬೈನ ಜನ, ಈಗ ನಮ್ಮ ಕರ್ನಾಟಕದಿಂದ ಹೋದವರು ಇರ್ಬೋದು, ಬೇರೆ ಬೇರೆ ಕಡೆಯಿಂದ ಬಂದ ಸ್ನೇಹಿತರು ಇರ್ತಾರೆ. ಮುಂಬೈನ ಜನ ಈ ಪ್ರಕರಣವನ್ನು ಯಾವ ರೀತಿ ತೆಗೆದುಕೊಳ್ತಾ ಇದ್ದಾರೆ ನಿಮ್ಮ ಅನುಭವದಲ್ಲಿ?
ಅದೇ ನಾನು ಏನು ಹೇಳ್ಬೇಕು, ಯಾವಾಗಲೂ ಸುರೇಶಣ್ಣ ನ್ಯಾಯ ನಮಗೆ ಬೇಕೇ ಬೇಕು, ನೀವು ಮುಂದೆ ಇರಿ, ನಿಮ್ಮ ಹಿಂದೆ ನಾವಿದ್ದೇವೆ ಅಂತ. ಆದ್ರೆ ಕೆಲವರಿಗೆ ಎಂತ ಗೊತ್ತಾ, ಒಂದು ಸಮಾಜದಲ್ಲಿ ಪ್ರತಿಷ್ಠೆ ಇರುವಾಗ ಅವ್ರು ಮುಂದೆ ಬರ್ಲಿಕ್ಕೆ ಆಗುದು. ನಾವೆಲ್ಲ ಹಾಗೆಲ್ಲ ಪ್ರತಿಷ್ಠೆ ಇಲ್ಲ ಅಂತಲ್ಲ, ನಾವು ಪ್ರತಿಷ್ಠೆ ಇದ್ರೂ ಈ ಹೋರಾಟಕ್ಕೆ ಕೈ ಹಾಕಿದೆ.
ಹೌದು,
ಯಾಕಂದ್ರೆ ನಾವು ಒಂದು ಸಂಘಟನಾತ್ಮಕವಾಗಿ ಕೆಲಸ ಮಾಡಿಕೊಂಡು ಬಂದವರು. ಅವರೆಲ್ಲ ಹಾಗೆಲ್ಲ, ಅವರಂದ್ರೆ ಹೇಳ್ತಾರೆ ಇದು ತಪ್ಪು ಇದು ಸರಿ ಅಂತ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಈ ಹೋರಾಟ ನಿಜವಾಗಿ ಅದು ಜೀವಂತವಾಗಿ ಉಳಿಬೇಕು, ನಿಮ್ಮ ಹಿಂದೆ ನಾವು ಯಾವಾಗಲೂ ಇದ್ದೆ ಅನ್ನುವಂಥ ಹೇಳುವಂಥ ಒಂದು ಇಡೀ ಪಂಗಡ ನಮ್ಮ ಜೊತೆ ಇದೆ. ಅದಕ್ಕೆ ಕಾರಣ ನಾನು ಹೇಳಿದಲ್ಲ, ಅಲ್ಲಿ ನಾನು ಯಾರಿಗೆ ಕರೆ ಕೂಡ್ಲಿಲ್ಲ. ಖಾಲಿ ಈ ಹೋರಾಟ ತಂದು ಮಾಧ್ಯಮದಲ್ಲಿ ಬಂದ ಕೂಡಲೇ 3000 ಜನಕ್ಕಿಂತ ಮೇಲೆ ಜನ ಅಲ್ಲಿ ಬಂದು ಆ ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂದ್ರೆ ನೀವು ಆಲೋಚನೆ ಮಾಡಿ. ನಾನು ಅದಕ್ಕೆ ಹೇಳುವಂತ ಇದಿಲ್ಲ, ಅದೇ ಒಂದು ನಿದರ್ಶನ ಅಲ್ವಾ.
3000 ಅಲ್ಲಿ ಸೇರೋದಂದ್ರೆ ಅದು ಚಿಕ್ಕ ವಿಚಾರ ಅಲ್ಲ. ಆವಾಗಲೇ ಹೇಳಿದೆ, ಇಂಟರ್ವ್ಯೂ ಸ್ಟಾರ್ಟ್ ಮಾಡುವಾಗಲೇ ಅದನ್ನು ಹೇಳ್ಕೊಂಡು ಬಂದೆ. ಈಗ ಕೆಲವೊಂದು ಮುಸ್ಲಿಂ ಸಂಘಟನೆಗಳು ಇದಕ್ಕೆ ಬರ್ತಾ ಇವೆ, ಮುಸ್ಲಿಂ ಸಂಘಟನೆಗಳು ಪಾದಾರ್ಪಣೆ ಮಾಡ್ತಾ ಇವೆ ಅಂತ ಹೇಳ್ತಾ ಇದ್ದಾರೆ. ಹೌದಾ ಅದು ವಿಚಾರ?
ನೋಡಿ, ಹಾಗೆ ಹೇಳುದಂತಾದ್ರೆ ಈಗ ನೀವು ಹೇಳುವ ಪ್ರಕಾರ ಒಂದು ಪಕ್ಷ, ಅದು ಕೂಡ ಒಂದು ಪಕ್ಷ. ಆ ಪಕ್ಷ ಅಲ್ಲಿ ಅವರು ಇನ್ವಾಲ್ವ್ ಆಗ್ಲಿಕ್ಕೆ ಯಾರು ಮಾಡಿಸಿದಂತ ಆ ಬಗ್ಗೆ ಆರೋಪ ನಿಮ್ಗೆ ಗೊತ್ತಿರಬೇಕು, ಯಾರು ತರಿಸಿದೆ ಅಂದ್ರೆ. ಯಾಕಂದ್ರೆ ಒಂದು ರಾಷ್ಟ್ರೀಯ ಪಕ್ಷದ ಅಂಗಪಕ್ಷವಾಗಿ ಅದು ಕೆಲಸ ಮಾಡಿದೆ.
ಹಾ
ಎಷ್ಟೋ ಕಡೆ ಅವರು ಯುತಿಯಾಗಿ, ಅಂದ್ರೆ ಪಂಚಾಯತ್ನಲ್ಲಿ ಅವರೆಲ್ಲ ಯುತಿಯಾಗಿ ಕೆಲಸ ಮಾಡಿದವರು.
ಹಾ ಹಾ
ಮತ್ತೆ ಆಗ ಮತ್ತೆ ಮುಸ್ಲಿಮರು ಬಂದಂತ ಹೇಳಿದ್ರೆ ಆಗತ್ತಾ?
ಅಂದ್ರೆ ಈಗ
ಒಂದು ಅಂಗಪಕ್ಷವಾಗಿ ಅವರು ಪಂಚಾಯತಿಯಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅವರು.
ಯಾರು ಬೈತಾ ಇದ್ದಾರೆ ಅವ್ರ ಜೊತೆ ಕೆಲಸ ಮಾಡ್ತಾರೆ
ಮಾಡಿದ್ದಾರೆ ಅಲ್ಲ, ಮಾಡಿದ್ದಾರೆ. ಅದಕ್ಕೆ ಉದಾಹರಣೆಗಳು ಇವೆ ಅಲ್ಲ. ಈಗ ಅದಕ್ಕೆ ಉದಾಹರಣೆಗಳಿವೆ. ನೀವು ಮಡಿಕೇರಿಗೆ ಹೋದ್ರೆ ಆ ಕಡೆ ಎಲ್ಲ ಅವರು ಅಂಗಪಕ್ಷವಾಗಿ ಅವರು ಕೆಲಸ ಮಾಡಿದ್ದಾರೆ. ಮತ್ತೆ ಅವರು ಬಂದ್ರು ಇವರು ಬಂದ್ರು ಅಂತ ಹೇಳುವಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ನೋಡಿ, ಇಲ್ಲಿ ಒಟ್ಟಾರೆಯಾಗಿ ಎಲ್ಲರ ಉದ್ದೇಶ ಒಂದೇ ಆಗಿದೆ.
ಅಲ್ಲ. ಮುಸ್ಲಿಮರ ಹೆಸರನ್ನ ಹೇಳಿ ಅಥವಾ ಕ್ರಿಶ್ಚಿಯನ್ನರ ಹೆಸರನ್ನ ಹೇಳಿ ಅಥವಾ ಇನ್ಯಾವುದೋ ಧರ್ಮದವರ ಹೆಸರನ್ನ ಹೇಳಿ ಈ ಒಂದು ಪ್ರಕರಣವನ್ನ ಮುಗಿಸುವಂತ ಹುನ್ನಾರ ಏನಾದ್ರೂ ನಡೀತಾ ಇದೆಯಾ?
ನೋಡಿ ನೋಡಿ, ಕ್ರಿಶ್ಚಿಯನ್ ಇರಲಿ, ಹಿಂದೂಗಳಿರ್ಲಿ, ಮುಸ್ಲಿಂ ಇರಲಿ, ಎಲ್ಲರಿಗೆ ಸಾಮರಸ್ಯ ಬೇಕು. ಒಂದು ವರ್ಗ ಇದೆ, ಆ ವರ್ಗ ಉಂಟಲ್ಲ, ಈ ಇದಕ್ಕೆಲ್ಲ ಹೋಗುದಿಲ್ಲ ಅವ್ರಿಗೆ. ನೋಡಿ, ನಮ್ಮ ಜಿಲ್ಲೆಯಲ್ಲಿ ಶಾಂತಿ ಸಾಮರಸ್ಯ ಬೇಕನ್ನುವಂತ ಒಂದು ವರ್ಗ ಇದೆ. ಅಂತ ವರ್ಗದವ್ರು ಬಂದ್ರೆ ತಪ್ಪೇನಂತ ಕೇಳುದು ನಾನು.
ಇಂಥ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧ ಪಟ್ಟ ವಿಷಯದಲ್ಲಿ ಹಿಂದೂ ಮುಸ್ಲಿಂ ತರುವಂತ ಅಗತ್ಯ ಇದೆ. ಇಲ್ಲಿ ಮುಸ್ಲಿಮರು ಮಾಡಿದ್ದಲ್ಲ, ಕ್ರಿಶ್ಚಿಯನ್ರು ಮಾಡಿದ್ದಲ್ಲ, ಇನ್ಯಾವುದೋ ಧರ್ಮಕ್ಕೆ ಸೇರಿದವರು ಮಾಡಿದ್ದಲ್ಲ, ಯಾವ ಧರ್ಮದವರು ಇಲ್ಲ ಇದರಲ್ಲಿ.
ನೋಡಿ, ನಾನು ಅದೇ ಹೇಳುದು, ನಮ್ಮ ಜಿಲ್ಲೆಯಲ್ಲಿ ಅದೇ ದೊಡ್ಡ ಒಂದು ಸಮಸ್ಯೆ. ಅಂದ್ರೆ ಏನಾದ್ರೂ ಅಲ್ಲಿ ಎರಡು ಧರ್ಮವನ್ನು ತರುವುದು ಅಂತ ಹೇಳುವುದಾದ್ರೆ, ಈಗ ಪುತ್ತೂರಿನಲ್ಲಿ ಆಯ್ತು ನೋಡಿ. ಪುತ್ತೂರಿನಲ್ಲಿ ಒಂದು ತುಂಬಾ ಬೇಸರದಲ್ಲಿ ಹೇಳ್ಬೇಕಾಗತ್ತೆ, ಒಂದು ಹಿಂದೂ ಮಹಿಳೆಗೆ ಅವಳು ಏನೋ ಸಂಬಂಧ ಆಗಿ ಅವಳಿಗೆ ಮಗು ಆಯ್ತು. ಅಂದ್ರೆ ಮಗು ಆಲ್ರೆಡಿ ಲೋಕ ಕಂಡಾಯ್ತು. ಲೋಕ ಕಾಣುವಾಗ ಅದೇ ಒಂದು ಸಂಘಟನೆ ಅವ್ರ ಹತ್ರ ಹೇಳುವಾಗ ಅವ್ರು ಯಾರು ಆ ಮಹಿಳೆಗೆ ಅಥವಾ ಒಂದು ಮಗುವಿಗೆ ಏನು ನ್ಯಾಯ ತೆಗೆಸ್ಕೊಡ್ಲಿಲ್ಲಲ್ಲ. ಆವಾಗ ಎಲ್ಲಿತ್ತು ನೋಡಿ. ಮತ್ತೆ ಆ ಸಂದರ್ಭದಲ್ಲಿ ಬಂದವರು ಯಾರು? ಅದೇ ಒಂದು ಸಾಮರಸ್ಯ ಬೇಕು ಅನ್ನುವಂತ ಒಂದು ಸಮುದಾಯದವರು ಬಂದು ಅದಕ್ಕೆ ಏನಾದರೂ ಮಾಡಿದ್ರು. ಮತ್ತೆ ನಮ್ಮ ಪ್ರತಿಭಾ ಕುಳಾಯಿ ಅಂತವರು ನಿಜವಾಗಿ ಅವರು ಒಳ್ಳೆ ಮಹಿಳೆ, ಅವರನ್ನು ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಆ ಸಂದರ್ಭದಲ್ಲಿ ಬಂದು ಅವ್ರಿಗೊಂದು ಸ್ಥೈರ್ಯವನ್ನು ಕೊಟ್ರಲ್ಲ, ಒಂದು ಧೈರ್ಯ ಕೊಟ್ಟು ಅವರನ್ನು ಒಂದು ಇದು ಮಾಡಿದ್ರಲ್ಲ, ಅದು ಬೇಕು. ಯಾಕೆಂದ್ರೆ ನಾವು ಖಾಲಿ ಎರಡು ಧರ್ಮಗಳನ್ನು ಒಳ ಒಳಗೆ ಜಗಳ ಮಾಡಿಸ್ಬಿಟ್ಟು ಬಿಡುದಲ್ಲ.
ಪ್ರತಿಭಾ ಕುಳಾಯಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡವರು, ಯಾಕೆ ಅವ್ರನ್ನ ಹೊಗಳ್ತಾ ಇದ್ದೀರಾ ನೀವು ಅಂತ?
ನೋಡಿ, ನಾನೊಂದು ರಾಷ್ಟ್ರೀಯ ಪಕ್ಷ, ನಾನು ಯಾವ ಪಕ್ಷ ಅಂತ ಬೇಡ ಗೊತ್ತಾಯ್ತಲ್ಲ.
ಹೇಳಿಲ್ಲ ನಾನು, ಹೇಳಿಲ್ಲ.
ನಾನು ಅದೇ ಹೇಳುದು. ನನ್ಗೆ ಅಂದ್ರೆ ಆ ಮಹಿಳೆ ಬಗ್ಗೆ, ಅವರ ದಿಟ್ಟತನದ ಬಗ್ಗೆ ನಮ್ಗೆ ತುಂಬಾ ಅಭಿಮಾನ ಇದೆ. ನಿಜವಾಗಿ ಅವರು ಆ ಸಂದರ್ಭದಲ್ಲಿ ಬಂದು ಆ ಒಂದು ಮಗು ಇರಲಿ ಅಥವಾ ಮಗುವಿನ ತಾಯಿ ಇರಲಿ, ಅವ್ರಿಗೆ ಒಂದು ಧೈರ್ಯ ಕೊಟ್ರಲ್ಲ, ಆ ಸಾಂತ್ವನ ಹೇಳಿ ಧೈರ್ಯ ಕೊಟ್ಟು ಒಂದು ಏನು ನಿಮ್ಮ ಬೆನ್ನಿಂದ ನಾನು ಇದ್ದೇನಂತ ಹೇಳುವ ಒಂದು ಮಾತು ಹೇಳಿದ್ರು, ಅದು ಅಪ್ರಿಷಿಯೇಟಬಲ್, ಗೊತ್ತಾಯ್ತಲ್ಲ.
ಸಾಂತ್ವನ ಹೇಳಿ
ಅಂಥವು ಬೇಕು, ಅಂತ ಒಂದು ಸಾಮರಸ್ಯ ಬೇಕು. ಅಲ್ಲಿ ನಾವು ಪುನಃ ಧರ್ಮವನ್ನು ತರುವುದು.
ಅಲ್ಲ, ನಾನು ಇನ್ನೊಂದು ತೀರಾ ಒಂದು ಕ್ಲೋಸ್ಡ್ ಹತ್ತಿರದ ಪ್ರಶ್ನೆಯನ್ನು ಕೇಳ್ತೀನಿ. ನೀವು ಆಗ್ಲಿಂದ ಯಾವ ಪಕ್ಷ ಬೇಡ ಪಕ್ಷ ಬೇಡ ಅಂತ ಹೇಳ್ತಾ ಇದ್ದೀರಾ. ನಾನು ಈ ಪ್ರಶ್ನೆಯನ್ನು ಕೇಳಲೇಬೇಕಾಗತ್ತೆ. ಈಗ ಏನು ಮಾತಾಡ್ತಾ ಇದ್ದಾರೆ ಕೆಲವೊಬ್ರು, ಅವರು ಆ ಪಕ್ಷದವರು ನಿಮಗೆ ಸ್ವಲ್ಪ ಕ್ಲೋಸ್ ಆಗಿರ್ಬೋದು ಅಥವಾ ಆತ್ಮೀಯರಾಗಿರ್ಬೋದು, ಪರಿಚಯವಂತರಾಗಿರ್ಬೋದು, ಅವ್ರ ಹತ್ರ ನೀವು ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ವಾ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ?
ನೋಡಿ, ಚರ್ಚೆಗಳಾಗುತ್ತೆ. ಈಗ ನನಗೆ ನೋಡಿ, ರಾಷ್ಟ್ರ ಎರಡು ಪಕ್ಷದಲ್ಲಿಗಳು ನಮ್ಮವರು ಇದ್ದಾರೆ, ಚರ್ಚೆಗಳಾಗುತ್ತೆ. ನಾವು ಅಂದ್ರೆ ಒಂದು ಹೆಲ್ದಿ ಚರ್ಚೆ ಆಗುತ್ತೆ. ಅವರು ಕೂಡ ಒಮ್ಮೊಮ್ಮೆ ಹೇಳ್ತಾರೆ, ನಿಜವಾಗಿ ಅಲ್ಲಿ ನ್ಯಾಯ ಬರಬೇಕು. ಅವ್ರು ಹೇಳ್ತಾರೆ, ಅಲ್ಲ ಅವ್ರು ಹೇಳ್ತಾರೆ ಅದೇ ಅಲ್ಲ, ಯಾಕೆಂದ್ರೆ ನ್ಯಾಯ ಬರ್ಲೇಬೇಕು.
ಆದ್ರೆ ಇಲ್ಲಿ ಬೇರೆ ಮಾತಾಡ್ತಾರೆ, ಕ್ಯಾಮ್ರಾದ ಮುಂದೆ ಬೇರೆ ಮಾತಾಡ್ತಾರೆ.
ಅಲ್ಲಿ ನಾನು ಆಗ ಒಂದು ಹತ್ರ ಕೇಳಿದ ಪ್ರಶ್ನೆ
ಅಲ್ಲ, ನಿಮ್ಮ ಮುಂದೆ ಹಾಗೆ ಮಾತಾಡ್ತಾರೆ, ಕ್ಯಾಮ್ರಾದ ಮುಂದೆ ಬೇರೆ ಮಾತಾಡ್ತಾರೆ.
ಅಲ್ಲ, ನಾನು ನಿಮ್ಮ ಹತ್ರ ಅದೇ ಆವಾಗ ಹೇಳಿದಲ್ಲ, ಎಲ್ರಿಗೆ ಆ ಒಂದು ಪ್ರಕರಣಕ್ಕೆ ನ್ಯಾಯ ಬೇಕಲ್ಲ.
ಇದೇ ರಾಜಕೀಯ ಅನ್ನೋದು.
ಯಾಕಂದ್ರೆ ಇವನು ಸಂತೋಷ ಅಲ್ಲ ಅಂತಾದ್ರೆ ಮತ್ತೆ ಯಾರು? ಅಲ್ಲಿ ಒಂದು ಕ್ವಶನ್ ಮಾರ್ಕ್ ಇದೆ ಅಲ್ಲ, ಅದಕ್ಕೆ ಆನ್ಸರ್ ಬೇಕಲ್ಲ. ಅದು ನಾವೆಲ್ಲ ಕೇಳೋದು, ಅದು ಅವ್ರಿಗೂ ಹೇಳ್ತಾರೆ ಅದೌದು ಕರೆಕ್ಟ್, ಅದಕ್ಕೊಂದು ಏನಾದ್ರು ಅಂತ್ಯ ಬೇಕೇ ಅಂತ. ಅದೇ ನಾವು ಈಗ ಮಾಡುದು. ಅದಕ್ಕಾಗಿ ನಾನು ಇನ್ನೊಮ್ಮೆ ಅವ್ರ ಹತ್ರ ಹೇಳುದು, ಎರಡು ಆರೋಪವನ್ನು ಒತ್ತವರು ಮತ್ತು ಆರೋಪ ಮಾಡುವವರು ಇಬ್ಬರಿಗೆ ಒಂದು ಅವಕಾಶ ಮಾಡಿ ಒಂದು ವೇದಿಕೆ ನಿರ್ಮಾಣ ಆದ್ರೆ ಉಂಟಲ್ಲ, ಅದರಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಬರ್ಬೋದು. ಯಾಕಂದ್ರೆ ನೋಡಿ, ಆರೋಪ ಮಾಡೋರು ಏನಾದ್ರು ಒಂದು ಅವ್ರ ಹತ್ರ ಒಂದು ಕುರು ಇರ್ಬೋದು, ಏನಾದ್ರೂ ಒಂದು ಎವಿಡೆನ್ಸ್ ಇರ್ಬೋದು. ಅವರು ಆಗ ಹೇಳುದು ಇಲ್ಲ ಅಂತ ಹೇಳಿ ಅವ್ರ ಹತ್ರ ಏನಾದ್ರೂ ಕುರು ಇರ್ಬೋದು. ಆಗ ಒಂದು ಏನಾದ್ರೂ ಒಂದು ಫಿನಿಶಿಂಗ್ ಬರ್ಬೋದಲ್ಲ. ಇನ್ನು ಅದಕ್ಕೆ ಅದು ಇದು ಎಲ್ಲ ಯಾಕೆ ಹೋಗುದು? ದೊಡ್ಡ ಮಟ್ಟದಲ್ಲಿ ಹೋಗಿ ಪ್ರಯೋಜನ ಇಲ್ಲ. ಇನ್ನು ಆಗುದಂತಾದ್ರೆ SITಯಲ್ಲಿ ನಮ್ಗೆ ನ್ಯಾಯ ಬಂದೇ ಬರುತ್ತೆ. ಆ ಬುರುಡೆ ಕೇಸಲ್ಲಿ ನಾನು ಹೇಳುದು. ಮತ್ತೆ ಸೌಜನ್ಯ ಕೇಸ್ ಉಂಟು ನೋಡಿ, ಅದು ನಮ್ಗೆ ನ್ಯಾಯ ಸಿಗೋವರೆಗೆ ನಾವು ಅದು ಬಿಡುವುದಿಲ್ಲ. ಸೌಜನ್ಯಕ್ಕೆ ನ್ಯಾಯ ಬೇಕೇ ಬೇಕು. ಯಾಕಂದ್ರೆ ಒಂದು ಒಳ್ಳೆ ಹೇಳಿದಲ್ಲ, ಒಂದು ಬೆಳಿಗ್ಗೆ ಉಪವಾಸದಲ್ಲಿ ಹೋಗಿ ಶಾಲೆಯಲ್ಲಿ ಕಲಿತು ಮತ್ತೆ ಉಪವಾಸದಲ್ಲಿದ್ದು ಒಂದು ದೇವರ ಪೂಜೆಯಲ್ಲಿ ಮಾಡ್ತಿರುವಂತಹ ಒಂದು ಹೆಣ್ಣು ಮಗು, ಅವಳನ್ನು ಆ ರೀತಿ ಬರ್ಬರ. ಈಗ ಒಂದು ನೀವು ಎಣಿಸಿ, ನಾವೊಂದು ಸ್ವಲ್ಪ ದೈವಭಕ್ತರು, ಅಂತ ಒಂದು ಪರಿಸ್ಥಿತಿಯಲ್ಲಿ ಅಮಾನುಷವಾಗಿ ಕೊಲೆ ಮಾಡುವಾಗ ಯಾರಿಗೂ ಕಲ್ಲು ಹೃದಯದವರಿಗೆ ಕೂಡ ಒಂದು ಆ ಬಗ್ಗೆ ಸ್ವಲ್ಪ ಬೇಸರ ಆಗುತ್ತೆ ಅಲ್ಲ, ಅದು ನಮಗೆ ಆದದ್ದು. ಹಾಗಾಗಿ ನಾನು ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರೋದು. ನಾವು ಮಹೇಶಣ್ಣನೊಟ್ಟಿಗೆ ಯಾವಾಗಲೂ ಇದ್ದೇವೆ. ಏನೇ ಇರಲಿ, ಮಹೇಶಣ್ಣನ ಮಾತಿನಲ್ಲಿ ಒಂದು ಅರ್ಥ ಇದೆ, ಮಹೇಶಣ್ಣನ ಮಾತಿನಲ್ಲಿ ಗಟ್ಟಿತನ ಇದೆ. ಆ ಗಟ್ಟಿತನಕ್ಕೆ ನಾವು ಯಾವಾಗಲೂ ಅವ್ರ ಜೊತೆ ಇರ್ತೇವೆ, ಯಾವಾಗಲೂ ಇರ್ತೇವೆ. ನಮಗೆ ಆ ಬಗ್ಗೆ ಯಾರು ಏನು ಹೇಳಿದ್ರು ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳುವುದಿಲ್ಲ.
ಆಗ್ಲಿ, ಕೊನೆಯದಾಗಿ ಏನಾದರೂ ಹೇಳಲಿಕ್ಕಿದೆ?
ನಾನು ನಮ್ಮ ಜಿಲ್ಲೆಯ ಎಲ್ರಿಗೆ ಈಗ ಏನು ಸುಮ್ಮನೆಲ್ಲ ಬರ್ತಾ ಇದ್ದಾರಲ್ಲ, ಅವ್ರ ಹತ್ರ ನಾನು ಒಂದೇ ಪ್ರಶ್ನೆ ಕೇಳುದು, ನಿಮ್ಮ ಮನೆಯ ಮಗಳಿಗೆ ಅಂತ ಒಂದು ಪರಿಸ್ಥಿತಿ ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಈಗ ಏನೋ ಯಾರ ಒತ್ತಡಕ್ಕೆ ಏನೋ ಪಡ್ಕೊಂಡು ಬರುವಂತವ್ರು ಇದ್ರೆ ಅವರ ಮನೆಯಲ್ಲಿ ಅವರನ್ನು ಕೂತ್ಕೊಂಡು ಆಲೋಚನೆ ಮಾಡ್ಬೇಕಷ್ಟೇ. ಯಾಕಂದ್ರೆ ಇಂಥದಕ್ಕೆಲ್ಲ ಬರ್ಬೇಕಾ? ಯಾಕೆ ಒಂದು ನಮ್ಮ ಯುವಕರಿಗೆ ಹೇಳ್ತೇನೆ ನಾನು, ಯುವಕ ಯುವತಿಯರಿಗೆ ಹೇಳ್ತೇನೆ, ಅಂತ ನಿಮ್ಮ ಒಂದು ಪ್ರಾಯದ ಹುಡುಗಿ ಆ ರೀತಿ ಆದ್ರೆ ನಿಮ್ಗೆ ಸಹಿಸ್ಕೊಳ್ಳಿಕ್ಕೆ ಆಗುತ್ತಾ? ಅದನ್ನು ನೀವು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಈ ಹೋರಾಟದಲ್ಲಿ ಬನ್ನಿ ಅಷ್ಟೇ. ನಾವು ನಮ್ಮ ಜೊತೆ ಬರ್ಬೇಕಾದ್ರೆ ನಮ್ಮ ನ್ಯಾಯವನ್ನು ನೋಡಿ ಬನ್ನಿ ಅಂತ ಹೇಳೋದು. ನಾವು ಯಾರಿಗೂ ಒತ್ತಡ ಮಾಡಿಲ್ಲ, ಮಾಡೋದು ಇಲ್ಲ. ಯಾಕಂದ್ರೆ ಇದು ಸತ್ಯದ ಹೋರಾಟ. ಈ ಸತ್ಯದ ಹೋರಾಟಕ್ಕೆ ಜನ ನೋಡಿ ಒಂದು ದಿವಸ ನಮ್ಗೆ ಏನಾದ್ರೂ ಅಂತ ಪ್ರದರ್ಶನ ಮಾಡ್ಲಿಕ್ಕೆ ಬಂದಾದ್ರೆ, ಬರ್ಲಿಕ್ಕೆ ಇದ್ರೆ ತನ್ನಷ್ಟಿಗೆ ಎಷ್ಟು ಜನ, ಎಷ್ಟು ಲಕ್ಷ ಜನ ಬರ್ತಾರೆ ಅದನ್ನ ನೀವು ನೋಡ್ಕೊಳ್ಳಿ. ಯಾಕಂದ್ರೆ ಇದು ಸತ್ಯದ ಹೋರಾಟ. ನಾವು ಹೇಳಿದೆಲ್ಲ, ನಾವು ಈ ಏನು ತಪ್ಪು ಮಾಡ್ಲಿಲ್ಲ ಇಲ್ಲಿ, ನಮ್ಗೆ ನ್ಯಾಯ ಬೇಕಂತ ಕೇಳ್ತಾ ಇರೋದು ಅಷ್ಟೇ. ಈಗ ಮಹೇಶಣ್ಣ ಕೇಳುದಂತ ಅವರ ಮನೆಗೆ ಕೇಳುದಲ್ಲ, ಆ ಹುಡುಗಿ ನ್ಯಾಯ ಕೊಡಿ ಅಂತ ಕೇಳುದಲ್ಲ, ಅದನ್ನು ಕೊಡಿ ಅಂತ ಅಷ್ಟೇ, ಬೇರೆ ಇನ್ನೇನಿಲ್ಲ. ಯುವಕರಿಗೆ ನಾನು ಅದೇ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ವಿನಂತಿ ಮಾಡೋದೇನೆಂದ್ರೆ, ಒಂದು ಯುವತಿ, ಒಂದು ಸೌಜನ್ಯ ಅನ್ನುವಂಥ ಯುವತಿಗೆ, ಒಬ್ಬಳ ಸ್ಟೂಡೆಂಟ್ಗೆ, ಅವಳಿಗೆ ಈ ಥರ ಆಗಿರುವಾಗ ನೀವು ಸ್ವಲ್ಪ ಆಲೋಚನೆ ಮಾಡಿ. ಮುಂದಿನ ದಿವಸಗಳಲ್ಲಿ ಯಾರಿಗೆ ಇಂಥ ಒಂದು ತೊಂದರೆಗಳು ಆಗಬಾರ್ದು. ಆದ್ರಿಂದಾಗಿ ನೀವೆಲ್ಲರೂ ಈ ಸೌಜನ್ಯ ಹೋರಾಟದಲ್ಲಿ ಕೈ ಜೋಡಿಸಬೇಕು. ಮತ್ತೆ ಇದು ಸತ್ಯದ ಹೋರಾಟ, ನಾವು ಮಹೇಶನ ಜೊತೆ ಇರೋಣ ಅಂತ ಹೇಳುತ್ತಾ ನಿಮ್ಮ ಈ
ಸುರೇಶ್ ಶೆಟ್ರು ಎಷ್ಟೊತ್ತು ತನಕ ನಮ್ಮ ಹತ್ರ ಮಾತಾಡ್ತಾ ಬಂದರು. ಸಾಕಷ್ಟು ವಿಚಾರಗಳನ್ನ ಸ್ವಲ್ಪ ಅವರು ಬಾಯಲ್ಲಿ ಬಿಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಸ್ವಲ್ಪ ನಿಗೂಢವಾಗಿ ಮಾತಾಡಿದ್ರು. ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಹೋಗಿಲ್ಲ, ಕೆಲವೊಂದು ಪಕ್ಷದ ಹೆಸರನ್ನು ಹೇಳಲಿಕ್ಕೆ ಹೋಗಿಲ್ಲ. ಆದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಯಾವ ಪಕ್ಷ ಯಾರು ಏನು ಅಂತ, ಅದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು, ಅದನ್ನ ನಿಮ್ಗೆ ಬಿಡ್ತೀವಿ. ಆದರೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅವರು ಮಾತಾಡಿದಂಥ ವಿಚಾರ. ಖಂಡಿತವಾಗ್ಲೂ ಮುಂದಿನ ಸಮಯದಲ್ಲಿ, ಮುಂದಿನ ಇಂಟರ್ವ್ಯೂನಲ್ಲಿ ಅವರ ಬಾಯಿಂದ ಬಿಡ್ಸಕ್ಕೆ ನೋಡ್ತೀನಿ, ಇನ್ನು ವಿಚಾರಗಳನ್ನು ಹೊರತರ್ಲಿಕ್ಕೆ ನೋಡ್ತೀನಿ.
ಅವ್ರು ಹೇಳಿದಂಥ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ಸುರೇಶ್ ಶೆಟ್ಟರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
JusticeForSoujanya.